ಮಂಕುತಿಮ್ಮನ ಕಗ್ಗ DVG. ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ಎಲೆ ನೀನು ವಿಶ್ವವೃಕ್ಷದೋಳ್ ಎಲೆಯೋಳ್ ಒಂದು ನೀಂ, ತಿಳಿದದನು ನೆರವಾಗು ಮಂಕುತಿಮ್ಮ. ಅರ್ಥ: ಮನುಷ್ಯನು ಸಮಾಜದಲ್ಲಿ ಹೇಗೆ ಬದುಕಬೇಕೆಂದು DVG ಒಂದು ಉತ್ತಮ ಹೋಲಿಕೆಯ ಮೂಲಕ ಹೇಳಿದ್ದಾರೆ. ಈ ಜಗತ್ತು ಎಂಬ ಮರದಲ್ಲಿ ನೀನು ಆ ಮರದ ಬಿಳಲಲ್ಲ, ಬೇರಲ್ಲ, ಮುಂಡವಲ್ಲ, ಕಾಂಡವಲ್ಲ, ಚಿಗುರಲ್ಲ. ಮಲರ್ ಎಂದರೆ ಹೂವಲ್ಲ, ಕಾಯಿ ಹಣ್ಣೂ ಅಲ್ಲ. ಆ ವೃಕ್ಷದ ಸಹಸ್ರಾರು ಎಲೆಗಳಲ್ಲಿ ನೀನೂ ಸಹ ಒಂದು ಎಲೆ. ಹಾಗಾಗಿ ಎಲೆ ಇರುವಷ್ಟು ಸಮಯ ಹೇಗೆ ಆ ವೃಕ್ಷಕ್ಕೆ ನೆರವಾಗುತ್ತದೋ ಹಾಗೆ ನೀನು ವಿಶ್ವದ ಬದುಕಿಗೆ ನೆರವಾಗುವಂತೆ ಹೊಂದಿಕೊಂಡು ಜೀವನ ನಡೆಸು ಎಂದು ಹೇಳಿದ್ದಾರೆ.